ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗೌರಿ ಮತ್ತು ಗಣೇಶನ ಆಗಮನ ಎಲ್ಲರಿಗೂ ಒಂಥರ ಹಬ್ಬ ಆದರೆ ನಮಗೆಲ್ಲ ಮೆಮೊರೀಸ್ ಅಂತಾರೆ, ನೆನಪುಗಳು. ನೆನಪುಗಳಿಗೆ ಏಜ್ ಆದಾಗೆಲ್ಲ, ಏಜ್ ಆದಂಗೆಲ್ಲ ತುಂಬ ತುಂಬ ಕಾಡ್ತಾನೇ ಇರುತ್ತೆ. ನನಗಂತೂ ತುಂಬಾ ಕಾಡುತ್ತೆ ಗಣೇಶ ಹಬ್ಬ ಬಂತು ಅಂತ ಹೇಳಿದ್ರೆ. ಸ್ನೇಹಿತರೆಲ್ಲ ಸೇರಿಕೊಂಡು ಊರೆಲ್ಲ ಓಡಾಡಿಕೊಂಡು ಆ ಟೈಮಲ್ಲಿ ಆಟಗಳಾಡಿಕೊಂಡು ಮತ್ತು ಪ್ರಸಾದ ಬರೋ ಟೈಮ್ಗೆ ಏನು ಪ್ರಸಾದ ಅಂತ ನೋಡಿಕೊಂಡು ಆ ಪ್ರಸಾದನೆಲ್ಲ ತಿಂದ್ಕೊಂಡು ಮತ್ತು ಒಂದು ಸರಿ ಇಸ್ಕೊತಿದ್ವಾ ಇಲ್ಲ, ಒಂದು 10 ಸರಿ ಇಸ್ಕೊತಾ ಇದ್ವಿ. ಇಸ್ಕೊಂಡಿದ್ದೆಲ್ಲ ಹೋಗ್ಬಿಟ್ಟು ಆ ಒಂದು ಹಳೆ ಸ್ಕೂಲಿತ್ತು, ಹಳೆ ಸ್ಕೂಲ್ ಕಿಟಕಿ ಹಿಂದ್ಗಡೆ ಮಚ್ಚಿಟ್ಬಿಟ್ಟು ಮತ್ತು ಎಲ್ಲರದು ಆದಮೇಲೆ ನಾವು ಲಾಸ್ಟಲ್ಲಿ ಅದನ್ನೆಲ್ಲ ಎತ್ಕೊಂಡು ಹೋಗಿ ಗುಂಪಾಗಿ ತಿಂತಾಯಿದ್ವಿ. ಇವಾಗಿನ ಹೊಸ ಮುಖಗಳು ಅವಾಗ ಇರಲಿಲ್ಲ, ಎಲ್ಲ ಹಳೆಯ ಮುಖಗಳಿದ್ವು. ತುಂಬ ಚೆನ್ನಾಗಿತ್ತು ನೋಡಬೇಕು ಅಂತ ಹೇಳಿದ್ರೆ. ಇವಾಗಿನ ಎಲ್ಲ ಹೊಸ ಮುಖಗಳು ಅವಾಗಿನ ಹುಟ್ಟೇ ಇರಲಿಲ್ಲ. ಆಮೇಲೆ ಈ ಹಬ್ಬದ ಪ್ರಯುಕ್ತ ಹಲವಾರು ಆಟಗಳನ್ನು ಆಯೋಜಿಸ್ತಿದ್ರು. ಹೆಂಗಂದರೆ ಈ ವಾಲಿಬಾಲ್ ಅಂತೆ, ಖೋ ಖೋ ಅಂತ ಹೇಳಿದ್ರೆ, ಮತ್ತು ಈ ರಂಗೋಲಿ ಕಾಂಪಿಟೇಷನ್ನು, ಸ್ಲೋ ಆಗಿ ಯಾರು ಸೈಕಲ್ ತುಳಿತಾರೆ ಅವ್ರಿಗೆ ಪ್ರೈಸಸ್ಸು, ಮತ್ತು ಒಂದು 3-4 ಊರನ್ನ ಲೆಕ್ಕ ಹಾಕ್ಬಿಟ್ಟು ಇಷ್ಟು ಕಿಲೋಮೀಟ್ರ್ ಅಂತ ಲೆಕ್ಕ ಹಾಕಿ ಸೈಕ್ಲಿಂಗ್ ಮಾಡ್ತಾಯಿದ್ರು. ಜೋರಾಗಿ ಯಾರು ಫಸ್ಟ್ ಬರ್ತಾರೋ ಹೋಗಿ ಅವ್ರಿಗೆ ಪ್ರೈಸ್ ಅನೌನ್ಸ್ ಮಾಡ್ತಾಯಿದ್ರು. ಮತ್ತು ಒಂದು ದಪ್ಪದಾದ ಕಡ್ಡಿಯನ್ನು ಹೂಣ್ಬಿಟ್ಟು ಅದಕ್ಕೆ ಎಣ್ಣೆ ಎಲ್ಲ ಬಳ್ದ್ಬಿಟ್ಟು ಅದ್ರ ಮೇಲೆ ಏನೋ ಒಂದು ಐಟಮ್ ಇಟ್ಬಿಟ್ಟು ಮೇಲೆ ಅದನ್ನು ಯಾರು ಹೋಗಿ ಟಚ್ ಮಾಡ್ತಾರೋ ಅಥವಾ ಯಾರು ಎತ್ಕೊಂಡ್ಬರ್ತಾರೋ ಅವ್ರಿಗೆ ಪ್ರೈಸು. ಯಾಕಂದರೆ ಎಣ್ಣೆ ಎಲ್ಲ ಹಚ್ಚಿದಾಗ ಯಾರೂ ಹತ್ತಕ್ಕಾಗಲ್ವಲ್ಲ, ಅದು ಮೇಯ್ನಾಗಿ. ಸೊ ಆ ಥರ ಗೇಮ್ಗಳನ್ನೆಲ್ಲ ಅರೇಂಜ್ ಮಾಡ್ತಾಯಿದ್ರು. ಇವಾಗಿನ ಟೆಕ್ನಾಲಜಿ ಅವಾಗ ಯಾವುದೂ ಇರಲಿಲ್ಲ. ಓನ್ಲಿ ನಾವು ಏನು ನೋಡ್ತಾ ಇದ್ವಿ ಕಣ್ಣಲ್ಲಿ ಅದನ್ನೇ ಎಂಜಾಯ್ ಮಾಡ್ತಾಯಿದ್ವಿ ಅಷ್ಟೇ, ಅದನ್ನೇ ಅನುಭವಿಸ್ತಾ ಇದ್ವಿ ಅಷ್ಟೇ. ಹಳೆ ಕಾಲದ ಮೆಮೊರೀಸ್ಗೆ ನಮ್ಮ ಕಣ್ಗಳೇ ಸಾಕ್ಷಿ ಅಂತ ಹೇಳ್ಬೋದು.
ವಿನಾಯಕ ಸ್ವಾಮಿ ದೇವತಾಭ್ಯೋ ನಮಃ. ಮಹಾಪುರುಷಸ್ಯ ಮಹಾವಿಷ್ಣುದಾಕ್ಷೇಣ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣ ದ್ವಿತೀಯಪರಾರ್ಧೆ ಶ್ವೇತವರಾಕಲ್ಪೆ ವೈವಸ್ವತಮನ್ವಂತರೆ ಅಷ್ಟಾಂಶೇ ಕಲಿಯುಗೆ ಪ್ರಥಮ ಪಾದೇ ಜಂಬೋ ಶುಭಮಸ್ತು ನಿತ್ಯಂ ಲೋಕೋ ಸಮಸ್ತ ಸುಖಿನೋ ಭವಂತು ಭವಂತು ಅನುಗ್ರಹಂತು.
9 ದಿನಗಳ ಕಾಲ ನಡೆಯುವಂಥ ಈ ಪೂಜೆಯ ಈ ಹಂತವನ್ನು ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ರು. ಯಾಕಂತೇಳಿ ಪ್ರಸಾದದ ಟೈಮ್ಗೆ ಎಲ್ಲರೂ ಜನ ಬರ್ತಾಯಿದ್ವಲ್ಲ, ಅದೇ ಮೇಯ್ನ್. ನೋಡಿ ಎಷ್ಟು ಜನ ಇದ್ದಾರೆ. ಬಿಗಿನಿಂಗು ಎಂಡಿಂಗು ಇದೆ ಡಿಫ್ರೆನ್ಸ್.
ದಯಮಾಡಿ ಮಹಿಳೆಯರು ಗಮನ ಕೊಡಬೇಕು. ಶುಕ್ರವಾರ, ಶನಿವಾರ, ಭಾನುವಾರ ನಿಮಗಾಗಿ.
ಲೇಡೀಸ್ಗೋಸ್ಕರನೇ ಒಂದಷ್ಟು ಗೇಮ್ಗಳನ್ನ ಆಯೋಜಿಸಿದ್ರೆ ಅದನ್ನೇ ಅನೌನ್ಸ್ ಮಾಡ್ತಾ ಇರೋದು. ಇದು ಕೊನೆಯ ಹಂತ ನೋಡಿ ಪ್ರಸಾದ. ನಾನು ಇದನ್ನು 3 ಸರಿ ಈಸ್ಕೊಂಡೆ, ತಿಂದಿದ್ದು ಆಯಿತು. ಕೊನೆ ಹಂತ ಪ್ರಸಾದ ಮುಗಿದ್ಮೇಲೆ ಪ್ರಸಾದ ತಿಂತ ಒಂದಷ್ಟು ಜನ ಮಾತಾಡಿಸ್ತಾಯಿದ್ರು, ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಚೆನ್ನಾಗಿ ನಗ್ತಾ ಹಳೆ ನೆನಪುಗಳನ್ನ ಶೇರ್ ಮಾಡ್ಕೊಂಡ್ವಿ.